ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ Karnataka power TV news. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್. ಖಾಸಗಿ ಟೆಲಿಕಾಂ ಕಂಪನಿಗಳು ಮೊಬೈಲ್ ರೀಚಾರ್ಜ್ಗಳ ಬೆಲೆಯನ್ನ ಅನಿಯಂತ್ರಿತವಾಗಿ ಹೆಚ್ಚಳ ಮಾಡಿರುವುದನ್ನು ತಕ್ಷಣವೇ ಹಿಂಪಡೆಯಲು ಆಗ್ರಹಿಸಿ ಎಐಡಿವೈಓ ಮನವಿ. ಖಾಸಗಿ ಟೆಲಿಕಾಂ ಕಂಪನಿಗಳು ಮೊಬೈಲ್ ರೀಚಾರ್ಜ್ಗಳ ಬೆಲೆಗಳನ್ನು ಅನಿಯಂತ್ರಿತವಾಗಿ ಹೆಚ್ಚಳ ಮಾಡಿರುವುದನ್ನು ಖಂಡಿಸಿ, ತಕ್ಷಣವೇ ದರ ಏರಿಕೆಯನ್ನ ಹಿಂಪಡೆಯಲು ಆಗ್ರಹಿಸಿ All India Democratic Youth Organisation ಅಖಿಲ ಭಾರತ ಸಮಿತಿಯ ಕರೆಯ ಮೇರೆಗೆ ಅಖಿಲ ಭಾರತ ಪ್ರತಿಭಟನಾ ದಿನದ ಅಂಗವಾಗಿ ಇಂದು ಕೊಪ್ಪಳದ ಜಿಲ್ಲಾಧಿಕಾರಿ ಕಾರ್ಯಾಲಯದ ಮೂಲಕ ಕೇಂದ್ರ ಸರ್ಕಾರದ ದೂರಸಂಪರ್ಕ ಇಲಾಖೆ ಸಚಿವರಿಗೆ ಹಾಗೂ Telecom Regulator Authority of India ಅಧ್ಯಕ್ಷರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಎಐಡಿವೈಓ ಜಿಲ್ಲಾ ಸಮಿತಿ ಸದಸ್ಯರಾದ ದೇವರಾಜ್ ಹೊಸ್ಮೈ ಮಾತನಾಡಿ, ಇಂದಿನ ದಿನಗಳಲ್ಲಿ ಎಲ್ಲ ಸೇವೆಗಳನ್ನು ಸರ್ಕಾರಗಳು ಡಿಜಿಟಲೀಕರಣಗೊಳಿಸಿದ್ದು, ವಿದ್ಯಾರ್ಥಿಗಳನ್ನ ಆನ್ಲೈನ್ ತರಗತಿಗಳಿಗೆ, ಯುವಕರು ಆನ್ಲೈನ್ ಅರ್ಜಿ ನಮೂನೆ ಮತ್ತು ಸಾರ್ವಜನಿಕ ಸೇವಾ ಪರೀಕ್ಷೆಗಳಿಗೆ ಆನ್ಲೈನ್ ವಹಿವಾಟಿಗೆ, ಬೀದಿ ವ್ಯಾಪಾರಿಗಳು ಮತ್ತು ವೈದ್ಯಕೀಯ ಸೇವೆ ಹಾಗೂ ಇತರೆ ಸೌಲಭ್ಯಗಳನ್ನು ಪಡೆಯಲು ಸಾಮಾನ್ಯ ಜನರು ಸೇರಿದಂತೆ ಪ್ರತಿಯೊಂದು ವಿಭಾಗದ ಜನರು ಅಂತರ್ಜಾಲದ ಮೇಲೆ ಅವಲಂಬಿತರಾಗಿದ್ದಾರೆ. ಇಂದು ಇಂಟರ್ನೆಟ್, ಮೊಬೈಲ್ ಡೇಟಾ ಮತ್ತು ರೀಚಾರ್ಜ್ ಜನರ ಜೀವನದ ಅನಿವಾರ್ಯ ಭಾಗವಾಗಿದೆ. ಮತ್ತೊಂದೆಡೆ ನಿರುದ್ಯೋಗ ಮತ್ತು ಹಣದುಬ್ಬರದಿಂದಾಗಿ ದಿನಕ್ಕೆ ಎರಡು ಹೊತ್ತಿನ ಊಟಕ್ಕೂ ಜನಸಾಮಾನ್ಯರು ಪರದಾಡುವಂತಾಗಿದೆ. ಹಾಗಾಗಿ ಮೊಬೈಲ್ ಡಾಟಾ ಇಂದು ಎಷ್ಟು ಅವಶ್ಯವಾಗಿದೆ ಎಂದರೆ, ಮೊಬೈಲ್ ರೀಚಾರ್ಜ್ಗಾಗಿ ಹಣವನ್ನು ಉಳಿಸಲು ಹಸಿವಿನಿಂದ ಇರುವ ಅನಿವಾರ್ಯತೆ ಅವರಿಗೆ ಒಳಗಾಗಿದೆ. ಸಾಮಾನ್ಯ ಜನರು ಇಂತಹ ಶೋಚನೀಯ ಮತ್ತು ಅಸಹಾಯಕ ಪರಿಸ್ಥಿತಿಯಲ್ಲಿ ಖಾಸಗಿ ಟೆಲಿಕಾಂ ಕಂಪನಿಗಳು ನಿರಂಕುಶವಾಗಿ ಮತ್ತು ಅಮಾನವೀಯವಾಗಿ ಪ್ರಿಪೇಡ್ ಮೊಬೈಲ್ ಮತ್ತು ಡೇಟಾ ಸೇವೆಗಳ ಶುಲ್ಕವನ್ನ ಮತ್ತೊಮ್ಮೆ ಹೆಚ್ಚಿಸಿವೆ. ಕೊರೋನಾ ಅವಧಿಯಲ್ಲಿಯೂ ಸಣ್ಣ ಪ್ರಮಾಣದ ಕೈಗಾರಿಕೆಗಳು ಮತ್ತು ವ್ಯವಹಾರಗಳು ಭಾರೀ ನಷ್ಟವನ್ನ ಎದುರಿಸುತ್ತಿರುವಾಗ ಈ ಖಾಸಗಿ ಟೆಲಿಕಾಂ ಕಂಪನಿಗಳು ಸುಂಕವನ್ನ ಹೆಚ್ಚಿಸುವ ಮತ್ತು ಗರಿಷ್ಠ ಲಾಭವನ್ನ ಪಡೆಯಲು ಎಲ್ಲಾ ಅವಕಾಶಗಳನ್ನ ಹುಡುಕುತ್ತಿವೆ. ಇಂತಹ ಸಂದರ್ಭದಲ್ಲಿ ಮೊಬೈಲ್ ಗ್ರಾಹಕರ ಹಿತದೃಷ್ಟಿಯಿಂದ ನ್ಯಾಯಯುತ ಮತ್ತು ಪಾರದರ್ಶಕ ನೀತಿಯನ್ನ ಜಾರಿಗೊಳಿಸಬೇಕಾದ ಭಾರತೀಯ ಟೆಲಿಕಾಂ ನಿಯಂತ್ರಣ ಪ್ರಾಧಿಕಾರ ಖಾಸಗಿ ಕಂಪನಿಗಳು ನಿಯಂತ್ರಿಸುವ ಬದಲು ಮೂಕ ಪ್ರೇಕ್ಷಕನಾಗಿ ಉಳಿದಿರುವುದು ಖಂಡನೀಯ ಸಂಗತಿಯಾಗಿದೆ. ಈ ಕೂಡಲೇ ಗ್ರಾಹಕರ ಹಿತಾಸಕ್ತಿಯನ್ನ ಕಾಪಾಡಲು ಟ್ರಾಯ್ ತಕ್ಷಣವೇ ಮಧ್ಯಪ್ರವೇಶಿಸಿ ರೀಚಾರ್ಜ್ಗಳು ಮತ್ತು ಡೇಟಾ ಶುಲ್ಕಗಳಿಂದ ಅನ್ಯಾಯಯುತವಾದ ಹೆಚ್ಚಳವನ್ನ ಸಂಪೂರ್ಣವಾಗಿ ಹಿಂಪಡೆಯಲು ಖಾಸಗಿ ಟೆಲಿಕಾಂ ಕಂಪನಿಗಳ ಮೇಲೆ ಒತ್ತಡ ಹೇರಬೇಕು ಎಂದು ಆಗ್ರಹಿಸಿದರು. ಅದೇ ರೀತಿ ಸಾರ್ವಜನಿಕ ವಲಯದಲ್ಲಿ ಟೆಲಿಕಾಂ ಕಂಪನಿ ಬಿಎಸ್ಎನ್ಎಲ್ ಅನ್ನ ಪುನರುಜ್ಜೀವನಗೊಳಿಸಲು ಮತ್ತು ಸಂವಹನ ಸೇವೆಗಳನ್ನು ಕೈಗೆಟುಕುವ ದರದಲ್ಲಿ ದೊರೆಯುವಂತಾಗಲು ಕೇಂದ್ರ ಸರ್ಕಾರ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯ ಮಾಡಿದರು. ಈ ಸಂದರ್ಭದಲ್ಲಿ ಎಐಡಿವೈಓ ರಾಜ್ಯ ನಾಯಕರಾದ ಶರಣುಗಡ್ಡಿ, ಜಿಲ್ಲಾ ಸಂಘಟನಾಕಾರರಾದ ಮೌನೇಶ ಹಲ್ಗೇರಿ, ಸದಸ್ಯರಾದ ನಾಗರಾಜ ಬಾಬಣ್ಣ ನವಲಿ ಮುಂತಾದವರು ಭಾಗವಹಿಸಿದರು.
ಸ್ನೇಹಿತರೆ, ಇವತ್ತು ನಾವು ಜಿಲ್ಲಾಧಿಕಾರಿ ಕಚೇರಿಗೆ ಮನವಿ ಪತ್ರ ಸಲ್ಲಿಸ್ಲಿಕ್ಕೆ ಬಂದಿದ್ವಿ. ಮುಖ್ಯವಾದ ಕಾರಣ ಏನಂದ್ರೆ, ಇವತ್ತು ಜಿಯೋ ಆಗಿರ್ಬೋದು, ಏರ್ಟೆಲ್, ವೋಡಾಫೋನ್, ಐಡಿಯಾ, ಇವು ಹಲವಾರು ಏನು ಟೆಲಿಕಾಂ ಕಂಪ್ನಿಗಳಿದೆ, ಖಾಸಗಿ ಕಂಪ್ನಿಗಳು ಇವತ್ತು ಟ್ವೆಂಟಿ ಫೈವ್ ಪರ್ಸೆಂಟ್ ಬೆಲೆ ಏರಿಕೆ ಮಾಡ್ತಾರೆ. ಏನಿವತ್ತು ಎರಡು ನೂರ ಮೂವತ್ತೈದು ನಲ್ವತ್ತು ರೂಪಾಯಿ ರೀಚಾರ್ಜ್ ಸಿಗ್ತಾ ಇತ್ತು, ಅದೀಗ ಎರಡು ನೂರ ತೊಂಬತ್ತು ರೂಪಾಯಿ ಈ ರೀತಿ ಒಯ್ತಾ ಇದ್ದಾರೆ, ಮುನ್ನೂರು ರೂಪಾಯಿ ಹತ್ತತ್ರ ಒಯ್ತಾ ಇದ್ದಾರೆ. ಇದನ್ನ ನಾವು ಖಂಡಿಸ್ಬಿಟ್ಟು ಇವತ್ತು ಮನವಿ ಪತ್ರ ಸಲ್ಲಿಸಕ್ ಬಂದಿದ್ವಿ. ಮುಖ್ಯವಾಗಿ ಏನಪ್ಪಾ ಅಂದ್ರೆ, ಇವತ್ತು ನಾವು ಬಿ ಎಸ್ ಎನ್ ಎಲ್ಗಳನ್ನ ಏನ್ ಗೌರ್ಮೆಂಟ್ ಟೆಲಿಕಾಂ ಕಂಪ್ನಿಗಳನ್ನ ಬಲಪಡಿಸ್ಬೇಕು. ಇವತ್ತು ಬಿ ಎಸ್ ಎನ್ ಎಲ್ ಅನ್ನ ಇವತ್ತು ಅದನ್ನ ಬಲಪಡಿಸದೆ ಇವತ್ತು ಸರ್ಕಾರಿ ಸ್ವಾಮ್ಯದ ಕಂಪನಿಗಳನ್ನ ಬಂದ್ ಮಾಡಿ ಇವತ್ತು ಕೇವಲ ಖಾಸಗಿ ಇರ್ತಕ್ಕಂಥ ಕಂಪನಿಗಳಿಗೆ ಇವತ್ತು ಈ ರೀತಿ ಮಾಡ್ತಾ ಇರೋದು ತುಂಬಾ ಅನ್ಯಾಯ. ಇದನ್ನ ಟ್ರಾಯ್ ಅಂತ ಹೇಳ್ಬಿಟ್ಟು ಒಂದು ಗೌರ್ಮೆಂಟ್ ಅಥಾರಿಟಿಯ ಒಂದು ಕಂಪನಿ ಅದನ್ನ ಅಂಡರಲ್ಲಿ ಇದ್ಬಿಟ್ಟು ಆದ್ರೂ ಕೂಡ ಅದು ಏನೂ ಕೆಲಸ ಮಾಡ್ತಾ ಇಲ್ಲ. ಇವತ್ತು ನಾವು ನೋಡ್ತಾ ಇದೀವಿ, ಟೆಲಿಕಾಂ ರೆಗ್ಯುಲೇಟಿಂಗ್ ಅಥಾರಿಟಿ ಏನಿದೆ ಇವತ್ತು ಈ ಬೆಲೆ ಏರಿಕೆ ಬಗ್ಗೆ ಒಂದು ಚೂರು ಕೂಡ ಮಾತಾಡ್ತಾ ಇಲ್ಲ. ಇವತ್ತು ಜನಸಾಮಾನ್ಯರಿಗೆ ಹೊರೆ ಆಗ್ತಾ ಇದೆ, ಇದನ್ನ ನಿಲ್ಲಿಸ್ಬೇಕು. ಇದು ಇದು ಒಂದು ಜನ ಜೀವನದಲ್ಲಿ ಬದುಕ್ಬೇಕಾದ್ರೆ ತುಂಬಾ ಕಷ್ಟ. ಇವತ್ತು ನೋಡ್ತಾ ಇದೀವಿ, ಇಂಟರ್ನೆಟ್ ಇಲ್ಲ ಅಂದ್ರೆ ಮುಂಜಾನೆ ಇವತ್ತು ಕೆಲಸ ಮಾಡಕ್ ಆಗ್ತಾ ಇಲ್ಲ. ಇವತ್ತು ಎಲ್ಲದನ್ನು ಡಿಜಿಟಲೀಕರಣ ಅಂತಂದು ಹೇಳ್ಬಿಟ್ಟು ಅದ್ರ ರೂಪದಲ್ಲಿ ಇವತ್ತು ಇಂಟರ್ನೆಟ್ ಅನ್ನ ಇವತ್ತು ಅತಿ ಹೆಚ್ಚು ಬೆಲೆಗೆ ಕೊಂಡೊಯ್ದು ಇವತ್ತು ಲಾಭ ಮಾಡ್ಕೊಳ್ತಕ್ಕಂಥ ಕಂಪನಿಗಳು ಒಂದ್ ಕಡೆ ಆದ್ರೆ, ಇವತ್ತು ಸರ್ಕಾರಿ ಸ್ವಾಮ್ಯದ ಕಂಪನಿಗಳು ಇವತ್ತು ಮುಚ್ತಾ ಇದಾವೆ. ಇದರಿಂದ ಸಾಮಾನ್ಯ ಜನರಿಗೆ ತುಂಬಾ ಕಷ್ಟ ಆಗುತ್ತೆ. ಇದನ್ನ ಇವತ್ತು ಸರ್ಕಾರಿ ಸ್ವಾಮ್ಯ ಬಿ ಎಸ್ ಎನ್ ಎಲ್ ಇವತ್ತೇನಿದೆ ಅದನ್ನ ಬಲಪಡಿಸ್ಬೇಕು, ಅದಕ್ಕೆ ಹೆಚ್ಚು ಅನುದಾನ ನೀಡ್ತಾ ಇವತ್ತು ಇಂಥ ಒಂದು ಖಾಸಗಿ ಕಂಪನಿಗಳು ಕಡಿವಾಣ ಹಾಕ್ಬೇಕು. ಈ ಒಂದು ಏನು ಬೆಲೆ ಏರಿಕೆನ ಏನು ರೀಚಾರ್ಜ್ ಇಂಟರ್ ಇಂಟರ್ನೆಟ್ ಏನು ಬೆಲೆ ಏರಿಕೆ ಇದೆ, ಇದನ್ನು ಕೂಡಲೇ ಹಿಂತೆಗೆದುಕೊಳ್ಬೇಕಂತಂದು ಹೇಳ್ಬಿಟ್ಟು ನಾವು ಈ ಮೂಲಕ ಒತ್ತಾಯಿಸ್ತೇವೆ. ಒಂದ್ ವೇಳೆ ಇದೇ ಮುಂದುವರಿತಂದ್ರೆ ನಾವು ಮುಂದಿನ ದಿನಮಾನಗಳಲ್ಲಿ ಉಗ್ರವಾದ ಪ್ರತಿಭಟನೆ ಕೂಡ ಮಾಡ್ತೇವೆ ಅಂತ ಈ ಮೂಲಕ ತಿಳಿಸ್ತೀವಿ. ಇವತ್ತು ಸಾಂಕೇತಿಕ ಒಂದು ಮನವಿ ಪತ್ರ ಸಲ್ಲಿಸಲಿಕ್ಕೆ ಡಿ ಸಿ ಆಫೀಸ್ಗೆ ನಾವು ಬಂದಿದ್ದೀವಿ. ಎ I D Y O ಇದನ್ನ ತೀವ್ರವಾಗಿ ಖಂಡಿಸ್ತಾ ಇದೆ. ಇದನ್ನ ಆಲ್ ಇಂಡಿಯಾ ಮಟ್ಟದಲ್ಲಿ ಕೂಡ ಇವತ್ತು ಪ್ರತಿಭಟನಾ ದಿನ ಅಂತ ಹಾಕೊಂಡಿದ್ದಾರೆ. ಇವತ್ತು ನಾವು ಸಾಂಕೇತಿಕವಾಗಿ ಮನವಿ ಪತ್ರ ಸಲ್ಲಿಸ್ತಾ ಇದ್ದೀವಿ.